ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಬಿಜೆಪಿಯ ಹಿರಿಯ ಮುಖಂಡ ಭಾನುಪ್ರಕಾಶ್ ಅವರು ಇನ್ನಿಲ್ಲ. ಮತ್ತೂರಿನಲ್ಲಿ ಇವರ ಅಂತಿಮ ದರ್ಶನವನ್ನ ಎಲ್ಲ ಮುಖಂಡರು ಪಡಿತಾ ಇದ್ದಾರೆ, ಕುಟುಂಬಸ್ಥರು ಕೂಡ ಜೊತೆಗಿದ್ದಾರೆ. ಮತ್ತೂರಿನಲ್ಲಿ ಅಂತಿಮ ವಿಧಿವಿಧಾನಗಳು ನಡೀತಾ ಇದ್ದಾವ? ಈ ಕುರಿತ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಎಂ ಬಿ ಭಾನುಪ್ರಕಾಶ್ ಅವರು ಪ್ರತಿಭಟನೆ ಮಾಡಿ ಪ್ರತಿಭಟನೆ ಮುಗಿದ ಕ್ಷಣದಲ್ಲಿಯೇ ಅವರ ತೀವ್ರ ಹೃದಯಾಘಾತದಿಂದ ಅವರ ದೇಹಾಂತವಾಗಿದೆ shivamogga ದಲ್ಲಿ ಪ್ರತಿಭಟನೆ ನಡೆದ ಸಂದರ್ಭದಲ್ಲಿ. ಹಾಗಾಗಿ ಒಬ್ಬ ಸಜ್ಜನ ರಾಜಕಾರಣಿ ಮತ್ತೆ ಹೋರಾಟಗಾರ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಟ್ಟ ಅನುಯಾಯಿ ಮತ್ತು ಎಲ್ಲರಿಂದಲೂ ಸಹ ಬೇರೆಯವರಿಂದಲೂ ಸಹ ಶತ್ರು ಅಂತ ಯಾರಿಗೂ ಅನ್ಸ್ಕೊಳ್ಳದೆ ಇರತಕ್ಕಂಥ ಭಾನುಪ್ರಕಾಶ್ ಅವರು ಅವರ ಅಂತಿಮ ಸಂಸ್ಕಾರಕ್ಕೆ ಎಲ್ಲಾ ಸಿದ್ಧತೆಯಾಗಿದೆ. shivamogga ದ ಮತ್ತೂರು ಗ್ರಾಮದಲ್ಲಿ ಅವರಿಗೆ ಮಧ್ಯಾಹ್ನ ಏನು ಅಲ್ಲಿ ಮೃತಪಟ್ಟಿದ್ದಾರೆ ಅಂತ ಘೋಷಣೆ ಮಾಡಿದ ತಕ್ಷಣ ಅವರನ್ನ ಮತ್ತೂರಿಗೆ ಕರ್ಕೊಂಡು ಬರಲಾಯಿತು. ಮತ್ತೂರಿನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. shivamogga ಜಿಲ್ಲೆಯ ಹಲವು ನಾಯಕರು ಅಲ್ಲಿ ಭೇಟಿ ಮಾಡಿ ಅಂತಿಮ ದರ್ಶನವನ್ನ ಪಡೆದ್ರು. ಸಂಸದ ಬಿ ವೈ ರಾಘವೇಂದ್ರ, ವಿಧಾನ ಪರಿಷತ್ ಮಾಜಿ ಸದಸ್ಯ ರುದ್ರೇಗೌಡ, shivamogga ಗ್ರಾಮಾಂತರ ಕ್ಷೇತ್ರದ ಶಾಸಕರಾದ ಶಾರದಾ ಪೂರ್ಯನಾಯಕ್, ಮಾಜಿ ಸಚಿವ ಹರತಾಳ್ ಹಾಲಪ್ಪ, shivamogga ಜಿಲ್ಲೆಯ ಹಲವು ಮುಖಂಡರು ಮತ್ತು ಕೆ ಎಸ್ ಈಶ್ವರಪ್ಪ ಅವರು ಸಹ ಅಲ್ಲಿ ಹೋಗಿ ಭೇಟಿಯನ್ನ ಮಾಡಿದ್ರು. ಹಲವು ನಾಯಕರು ಹೋಗಿ ಅಂತಿಮ ದರ್ಶನ ಪಡೆದ್ರು. ಈಗ ಸಂಜೆ ವೇಳೆಗೆ ಅಂತಿಮ ಸಂಸ್ಕಾರಕ್ಕೆ ಎಲ್ಲಾ ರೀತಿಯ ಸಿದ್ಧತೆ ನಡೆದಿದೆ. ಆ ಗ್ರಾಮದ ಎಲ್ಲರೂ ಸಹ ಅಲ್ಲಿ ನೆರೆದಿದ್ದಾರೆ. ಶ್ರದ್ಧಾಂಜಲಿ ಸಭೆಯನ್ನು ಸಹ ಅಲ್ಲಿ ಏರ್ಪಡಿಸಲಾಗಿತ್ತು. ಕೊನೆಯದಾಗಿ ಎಂ ಬಿ ಭಾನುಪ್ರಕಾಶ್ ಅವರು ಬಿಜೆಪಿ ಸಂಘಟನೆಯಲ್ಲಿ, ಬಿಜೆಪಿ ಕಟ್ಟುನಿಟ್ಟಿನಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ಎಲ್ಲರೂ ಸ್ಮರಣೆಯನ್ನ ಮಾಡಿದ್ರು. ಹಾಗಾಗಿ ಅಂತಿಮ ಸಂಸ್ಕಾರಕ್ಕೆ ಸಿದ್ಧತೆ ನಡೆದಿದೆ. ಅವರ ಗ್ರಾಮದಲ್ಲಿ ಅಂತಿಮ ಸಂಸ್ಕಾರ ಎಲ್ಲಾ ಸಿದ್ಧತೆ ಆಗಿದೆ. ನಂದಿನಿ,
ಹಾಗೆಯೇ ಬಿಜೆಪಿಯ ಯಾವೆಲ್ಲ ನಾಯಕರು ಅಂತಿಮ ದರ್ಶನವನ್ನ ಪಡೆದಿದ್ದಾರೆ?
ಬಿಜೆಪಿ ಬಿಜೆಪಿ ಬಹುತೇಕ ನಾಯಕರು, ಕಾರ್ಯಕರ್ತರು ಮತ್ತೂರಿಗೆ ಹೋಗಿ ಎಂ ಬಿ ಭಾನುಪ್ರಕಾಶ್ ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನು ಪಡೆದಿದ್ದಾರೆ. ಸಂಸದ ಬಿ ವೈ ರಾಘವೇಂದ್ರ ಅವರು ಹೋಗಿದ್ರು. ಶಾಸಕ ಚನ್ನಬಸಪ್ಪ ಅವರು ಆ ಪ್ರತಿಭಟನೆಯಲ್ಲೂ ಜೊತೆಗಿದ್ರು. ನಂತರ ಭಾನುಪ್ರಕಾಶ್ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ್ಲೂ ಜೊತೆಗಿದ್ರು. ಕೊನೆಗೆ ಅವರು ಮೃತಪಟ್ಟಿದ್ದಾರೆ ಅಂತ ಸಂದರ್ಭದಲ್ಲೂ ಸಹ ಜೊತೆಗಿದ್ರು. ಕೊನೆಯ ಕ್ಷಣದವರೆಗೂ ಅವರ ಜೊತೆಗಿದ್ದವರು ಚನ್ನಬಸಪ್ಪ ಅವರು. ನಂತರ shivamogga ಜಿಲ್ಲೆಯ ಬೇರೆ ಬೇರೆ ನಾಯಕರು ಎಲ್ಲರೂ ಸಹ ಹೋಗಿದ್ರು. ವಿಧಾನ ಪರಿಷತ್ ಸದಸ್ಯ ಟಿ ಎಸ್ ಅರುಣ್ ಭೇಟಿ ಮಾಡಿದ್ರು. shivamogga ಗ್ರಾಮಾಂತರ ಕ್ಷೇತ್ರದ ಶಾಸಕರಾದ ಶಾರದಾ ಪೂರ್ಯನಾಯಕ್ ಭೇಟಿ ನೀಡಿದ್ರು. ವಿಧಾನ ಪರಿಷತ್ ಮಾಜಿ ಶಾಸಕ ರುದ್ರೇಗೌಡರು ಸಹ ಭೇಟಿ ನೀಡಿದ್ರು. ಸಂಘ ಪರಿವಾರದ ಬಹಳಷ್ಟು ಪ್ರಮುಖರು, ಪಟ್ಟಾಭಿಯವರು ಸೇರಿದಂತೆ ಬಹಳಷ್ಟು ಪ್ರಮುಖರು ಅಲ್ಲಿ ಹೋಗಿ ಭೇಟಿಯನ್ನ ಮಾಡಿದ್ದಾರೆ. ಮತ್ತೆ ಗ್ರಾಮಸ್ಥರು ದೊಡ್ಡ ಸಂಖ್ಯೆಯಲ್ಲಿ ಬಂದು ಅಂತಿಮ ದರ್ಶನ ಪಡೆದಿದ್ದಾರೆ. Shivamogga ಜಿಲ್ಲೆಯ ಬಹುತೇಕ ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಸಹ ಅಲ್ಲಿ ಹೋಗಿ ಅಂತಿಮ ದರ್ಶನ ಪಡೆದಿದ್ದಾರೆ. ಕೆಲವೇ ದಿನಗಳ ಹಿಂದೆ ಚುನಾವಣೆಗೆ, ಲೋಕಸಭೆ ಚುನಾವಣೆಗಿಂತ ಮುಂಚೆ ಬಿಜೆಪಿಯನ್ನ ತೊರೆದಿದ್ದಂತ ಕೆ ಎಸ್ ಈಶ್ವರಪ್ಪನವರು ಸಹ ಮತ್ತೂರಿಗೆ ಹೋಗಿ ಭಾನುಪ್ರಕಾಶ್ ಅವರ ಅಂತಿಮ ದರ್ಶನವನ್ನು ಪಡೆದರು. ಮಾಜಿ ಶಾಸಕ, ಮಾಜಿ ಸಚಿವ ಹರತ ಹಾಲಪ್ಪ ಬಂದಿದ್ರು. ಬಹುತೇಕ ನಾಯಕರು, ಕಾರ್ಯಕರ್ತರು ಹೋಗಿ ಅಲ್ಲಿ ಭೇಟಿಯನ್ನ ಮಾಡ್ತಾ ಇದ್ದಾರೆ, ಅಂತಿಮ ದರ್ಶನ ಪಡಿತಾ ಇದ್ದಾರೆ. ಎಂ ಬಿ ಭಾನುಪ್ರಕಾಶ್ ಅವರಿಗೆ ಅಂತಿಮ ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ಬಿಜೆಪಿ ಆಯೋಜನೆ ಮಾಡಿದಂತ ಹೋರಾಟ ಹೋರಾಟ ಆದ ಕೆಲವೇ ನಿಮಿಷಗಳಲ್ಲಿ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಕೊನೆಯ ದಿನದವರೆಗೂ, ಕೊನೆಯ ಕ್ಷಣದವರೆಗೂ ಪಕ್ಷವನ್ನ ಕಟ್ಟಲಿಕ್ಕೆ ತಮ್ಮ ಶ್ರಮವನ್ನ ಹಾಕಿದಂತ ಒಬ್ಬ ನಾಯಕ ಎಂ ಬಿ ಭಾನುಪ್ರಕಾಶ್. Shivamogga ಜಿಲ್ಲೆ ಮತ್ತು ಕರ್ನಾಟಕದ ಮಟ್ಟಿಗೆ ಬಿಜೆಪಿಯಲ್ಲಾಗಿರ್ಬೋದು ಮತ್ತೆ ವಿರೋಧ ಪಕ್ಷದಲ್ಲೂ ಆಗಿರ್ಬೋದು, ಅವರ ಬಗ್ಗೆ ತೀವ್ರವಾದ ವಿರೋಧ ಕಟ್ಟಿಕೊಂಡಂತ ವ್ಯಕ್ತಿ ಅಲ್ಲ. ಮತ್ತೆ ಅವರು ಸಹ ವಿರೋಧ ಪಕ್ಷದನ್ನ ಟೀಕೆ ಮಾಡಬೇಕಾದ್ರೆ ಅತ್ಯಂತ ಸಂಯಮದ ಭಾಷೆಯನ್ನ ಬಳಸ್ತಾ ಇದ್ರು. ಆ, ಹಾಗಾಗಿ ಬಹಳಷ್ಟು ಜನ ನಾಯಕರು ಹೋಗಿ ಅಲ್ಲಿ ಭೇಟಿಯನ್ನ ಮಾಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಆ ನಳಿನ್ ಕುಮಾರ್ ಕಟೀಲ್ ಅವರು ಸಹ ಅಲ್ಲಿ ಭೇಟಿಯನ್ನ ಮಾಡಿದ್ರು. ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಅವರು ಸಹ ಬಂದಿದ್ರು ಮತ್ತೂರಿಗೆ. Shivamogga ಜಿಲ್ಲಾಧ್ಯಕ್ಷ ಜಿ ಡಿ ಮೇಘರಾಜ್ ಇದ್ದಾರೆ ಮತ್ತು ಬಹಳಷ್ಟು ನಾಯಕರು ಅಂತಿಮ ದರ್ಶನ ಪಡೆದಿದ್ದಾರೆ. ಬಿಜೆಪಿ ಸಂಘಟನೆಯಲ್ಲಿ ಅವರು ಮಾಡಿದಂತ ಕೆಲಸ ಏನಿದೆ ಮತ್ತೆ ಅವರ ಶ್ರಮ ಏನಿದೆ ಮತ್ತು ಬಿಜೆಪಿ ಕಾರ್ಯಕರ್ತರನ್ನ ರೂಪಿಸುವಲ್ಲಿ ಒಬ್ಬ ಸೈದ್ಧಾಂತಿಕವಾದ ಕಾರ್ಯಕರ್ತರನ್ನ, ನೈತಿಕತೆಯ ಮಾರ್ಗದಲ್ಲಿ ಸಾಗುವಂತ ಕಾರ್ಯಕರ್ತರನ್ನ ರೂಪಿಸುವಲ್ಲಿ ಅವರ ಶ್ರಮ ಏನಿತ್ತು ಅದನ್ನ ಎಲ್ಲರೂ ಸಹ ನೆನಪು ಮಾಡ್ಕೊತಾ ಇದ್ದಾರೆ. ಭಾನುಪ್ರಕಾಶ್ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಾ ಇದ್ದಾರೆ. ಭಾನುಪ್ರಕಾಶ್ ಅವರ ಪುತ್ರ ಹರಿಕೃಷ್ಣ ಮತ್ತು ಅವರ ಕುಟುಂಬದವರಿಗೆ ಸಾಂತ್ವನವನ್ನ ಹೇಳ್ತಾ ಇದ್ದಾರೆ. ಆ ಬಹಳಷ್ಟು ನಾಯಕರು, ಬಹಳಷ್ಟು ಕಾರ್ಯಕರ್ತರು ಯಾರ್ಯಾರು ಅವರಿಂದ ಮಾರ್ಗದರ್ಶನ ಪಡೆದಿದ್ರು, ಯಾರ್ಯಾರಿಗೆ ಭಾನುಪ್ರಕಾಶ್ ಅವರಿಗೆ ಪರಿಚಯ ಇದೆ, ಅವರೆಲ್ಲರೂ ಸಹ ಹೋಗಿ ಮತ್ತೂರಿಗೆ ಹೋಗಿ ಭೇಟಿ ಮಾಡಿ ಅಂತಿಮ ದರ್ಶನ ಪಡಿತಾ ಇದ್ದಾರೆ. ಆ ಸಂಸದರಾದಂತ ಆ ಹಲವು ನಾಯಕರು ಆ ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗವಹಿಸಿದ್ರು. ಆ ಶ್ರದ್ಧಾಂಜಲಿ ಸಭೆಯಲ್ಲೂ ಸಹ ಎಂ ಬಿ ಭಾನುಪ್ರಕಾಶ್ ಅವರ ಗುಣಗಾನ ಮಾಡಲಾಯ್ತು. ಅವರ ಸಾಧನೆಯನ್ನ, ಅವರ ಶ್ರಮವನ್ನ ಮತ್ತು ಪಕ್ಷವನ್ನು ಕಟ್ಟುವಲ್ಲಿ ಅವರ ಬದ್ಧತೆಯನ್ನ ಸ್ಮರಿಸಲಾಯಿತು. ನಂದಿನಿ.
ಹಾಗೆಯೇ shivamogga ದ ಬಿಜೆಪಿಯಲ್ಲಿ ಹಲವಾರು ವರ್ಷಗಳಿಂದ ಭಾನುಪ್ರಕಾಶ್ ಅವರು ಸಕ್ರಿಯರಾಗಿದ್ರು. ಕೊನೆ ಕ್ಷಣದಲ್ಲೂ ಕೂಡ ಸಹ ಅವರು ಹೋರಾಟದಲ್ಲಿ ಪಾಲ್ಗೊಂಡಿದ್ರು. ಇಂತಹ ರಾಜಕಾರಣಿಯ ಅಂತ್ಯ ಬಿಜೆಪಿಗೆ ತುಂಬಲಾರದ ನಷ್ಟ ಅಂತಾನೆ ಹೇಳ್ಬೋದಲ್ವಾ?
ನಂದಿನಿ, ಬಿಜೆಪಿಯನ್ನ ಕಟ್ಟುವಲ್ಲಿ ಭಾನುಪ್ರಕಾಶ್ ಅವರ ಪಾಲು ಬಹಳ ದೊಡ್ಡದು. ಭಾನುಪ್ರಕಾಶ್ ಅವರು ಬಹಳ ವರ್ಷಗಳಿಂದ, ದಶಕಗಳಿಂದ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಸಕ್ರಿಯ ಕಾರ್ಯಕರ್ತರು ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಲವು ಚಟುವಟಿಕೆಗಳಲ್ಲಿ ನೇರವಾಗಿ ತೊಡಗಿಕೊಂಡವರು ಮತ್ತು ಬಿಜೆಪಿಯನ್ನ ಕಟ್ಟುವಲ್ಲಿಯೂ ಸಹ ಬಿಜೆಪಿಯ ಕಾರ್ಯಕರ್ತರ ಪಡೆಯನ್ನ ರಚನೆ ಮಾಡುವಲ್ಲೂ ಸಹ ಅವರು ಬಹಳ ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ. ಅವರು ನೇರವಾದ ಚುನಾವಣೆಯಲ್ಲಿ ಗೆದ್ದಿದ್ದು ಅಂತಂದ್ರೆ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಮಾತ್ರ ಗಾಜನೂರು ಕ್ಷೇತ್ರ, ಅದು ಅವರ ಊರನ್ನ ಸೇರಿದಂತ ಕ್ಷೇತ್ರ ಅದು. ಆ ಕ್ಷೇತ್ರದಲ್ಲಿ ಅವರು ಸ್ಪರ್ಧೆ ಮಾಡಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾದ್ರು, ಬಿಜೆಪಿ ಸದಸ್ಯರಾಗಿ ಆಯ್ಕೆಯಾದ್ರು. ಇದನ್ನ ಹೊರತುಪಡಿಸಿದ್ರೆ ಅವರು ಮತ್ತೆ ಗೆದ್ದಂತ ಚುನಾವಣೆ ಅಂದ್ರೆ ಶಾಸಕರ ಕ್ಷೇತ್ರದಿಂದ ವಿಧಾನ ಪರಿಷತ್ತಿಗೆ ಆಯ್ಕೆಯಾದ್ರು. ಇದು ಬಹುತೇಕ ಒಂದು ನಿಗದಿಯಾದಂತ ಸ್ಪರ್ಧೆ ಅದು. ಅದನ್ನ ಬಿಟ್ರೆ ಅವರು ಇನ್ನೊಂದು ಬಹಳ ಮಹತ್ವದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು ಅಂತಂದ್ರೆ ಸಮಾಜ ಬಿಜೆಪಿಯ ಸಂಸದರಾಗಿದ್ದಂತ ಬಂಗಾರಪ್ಪನವರು ಬಿಜೆಪಿಗೆ ರಾಜೀನಾಮೆ ಕೊಟ್ಟು ಉಪಚುನಾವಣೆಯಲ್ಲಿ ಕಣಕ್ಕೆ ಧುಮುಕಿದಾಗ ಧುಮುಕಿದಾಗ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದವರು ಇದೇ ಭಾನುಪ್ರಕಾಶ್ ಅವರು, ಬಿಜೆಪಿ ಅಭ್ಯರ್ಥಿ ಆಗಿದ್ರು. ಹಾಗಾಗಿ ಪಕ್ಷ ಹೇಳಿದಂತ ಎಲ್ಲಾ ಸೂಚನೆಗಳನ್ನು ಅವರು ಪಾಲಿಸ್ತಾ ಇದ್ರು. shivamogga ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿ ಎರಡು ಅವಧಿಗೆ ಅವರು ಕೆಲಸವನ್ನು ಮಾಡಿದ್ದಾರೆ ಮತ್ತು ಬಿಜೆಪಿಯ ರಾಜ್ಯ ಕಾರ್ಯದರ್ಶಿಯಾಗಿದ್ರು, ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷರಾಗಿಯೂ ಸಹ ಅವರು ಕೆಲಸವನ್ನು ಮಾಡಿದ್ರು. ಈಗ ಬಿಜೆಪಿಯ ಪ್ರಕೋಷ್ಠಗಳ ಸಂಚಾಲಕರಾಗಿದ್ದಾರೆ. ಎಲ್ಲಾ ಪ್ರಕೋಷ್ಠಗಳಂದ್ರೆ ವಿಶೇಷವಾದ ಘಟಕಗಳಿರುತ್ತೆ ಬಿಜೆಪಿಯಲ್ಲಿ, ವೈದ್ಯರಿಗೆ, ವಕೀಲರಿಗೆ, ಹೀಗೆ ಬೇರೆ ಬೇರೆ ತರದ ಎಲ್ಲ ಪ್ರಕೋಷ್ಠಗಳನ್ನು ಮಾಡಿರ್ತಾರೆ, ಕೃಷಿಕರಿಗೆ ಅಂತ ಎಲ್ಲ ಪ್ರಕೋಷ್ಠಗಳ ಸಂಚಾಲಕರಾಗಿ ಅವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ಮತ್ತು ಬಿಜೆಪಿಯ ಸಂಘಟನಾತ್ಮಕವಾಗಿ ಅವರು ಬಹಳ ಮಹತ್ವದ ಕೆಲಸವನ್ನ ಮಾಡ್ತಾ ಇದ್ರು. ಕಾರ್ಯಕರ್ತರಿಗೆ ಅಧ್ಯಯನ ಶಿಬಿರ ಆಗಿರ್ಬೋದು, ಚಿಂತನಾ ಶಿಬಿರ ಆಗಿರ್ಬೋದು, ಅಂತ ಶಿಬಿರಗಳಲ್ಲಿ ತಪ್ಪದೆ ಇವರು ಜವಾಬ್ದಾರಿನ ಹೊರ್ತಾ ಇದ್ರು, ಮಾರ್ಗದರ್ಶನ ಮಾಡ್ತಾ ಇದ್ರು, ಕಾರ್ಯಕರ್ತರಿಗೆ ಗೈಡ್ ಮಾಡ್ತಾ ಇದ್ರು. ಹಾಗಾಗಿ ಆ ಬಿಜೆಪಿಯ ಒಂದು ಕಟ್ಟಾಳು ಮತ್ತೆ ನಾಯಕ, ಸಜ್ಜನ ನಾಯಕ, ವಿರೋಧ ಪಕ್ಷಗಳಿಂದಲೂ ಸಹ ಹೊಗಳಿಸಿಕೊಂಡಂತ ನಾಯಕ, ಸ್ವತಃ ಬಂಗಾರಪ್ಪನವರೇ ಅವರಿಗೆ ಹೊಗಳಿದ್ರು. ಅವರು ಉಪಚುನಾವಣೆಗೆ ಸ್ಪರ್ಧೆ ಮಾಡಿದ ಸಂದರ್ಭದಲ್ಲಿ ನಾನು ಗೆಲ್ಲಿಕ್ಕೆ ಸಾಧ್ಯ ಆಗದೆ ಇದ್ರೆ ಭಾನುಪ್ರಕಾಶ್ ಅವರು ಗೆಲ್ಲಲಿ, ಹೀಸ್ ಜೆಂಟಲ್ಮನ್ ಅನ್ನುವಂತ ಮಾತನ್ನ ಬಂಗಾರಪ್ಪನವ್ರು ಹೇಳ್ತಾ ಇದ್ರು. ಮತ್ತೆ ಇವರು ಸಹ ವಿರೋಧ ಪಕ್ಷದ ನಾಯಕರನ್ನ ಹೊಗಳೋದ್ರಲ್ಲಿ ಯಾವತ್ತೂ ಸಹ ಹಿಂದೆ ಬಿದ್ದವರಲ್ಲ. ಮಹಿಮಾ ಪಾಟೀಲ್ ಅವರು ವಿಧಾನ ಪರಿಷತ್ ಚುನಾವಣೆಯಲ್ಲಿ ಚುನಾವಣೆ ಮಾಡಿದ ರೀತಿ ಇದೆಯಲ್ಲ, ಅದನ್ನ ಅವರು ಮೆಚ್ಕೊಂಡಿದ್ರು. ಹಣ ಹೆಂಡ ಹಂಚದೆ ಅವರು ಆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಚುನಾವಣೆ ಸೋತಿರ್ಬೋದು, ಆದ್ರೆ ಚುನಾವಣೆಯನ್ನು ಎದುರಿಸಿದಂತ ರೀತಿ ಇದೆಯಲ್ಲ ಅದು ಅತ್ಯುತ್ತಮ ಅಂತ ಮಾತನ್ನ ಭಾನುಪ್ರಕಾಶ್ ಅವರು ಹೇಳ್ತಾ ಇದ್ರು. ಅಂದ್ರೆ ಎದುರಾಳಿಯ ಬೇರೆ ಪಕ್ಷದ ವಿರೋಧ ಪಕ್ಷದ ನಾಯಕರ ಗುಣಗಳನ್ನ ಮೆಚ್ಕೊಳ್ಳೋದ್ರಲ್ಲೂ ಸಹ ಅವ್ರು ಯಾವತ್ತೂ ಹಿಂದೆ ಬೀಳ್ತಿದ್ದಿಲ್ಲ. ಮತ್ತು ವಿರೋಧ ಪಕ್ಷದ ಬಹುತೇಕ ನಾಯಕರು ಅವರು ಭಾನುಪ್ರಕಾಶ್ ಅವರ ಈ ಗುಣವನ್ನ ಮೆಚ್ಕೊಳ್ತಾ ಇದ್ರು. ವಿರೋಧ ಏನೇ ಇದ್ರೂ ಸಹ ಅದು ಸೈದ್ಧಾಂತಿಕ ವಿರೋಧ ಮಾತ್ರ, ವೈಯಕ್ತಿಕ ವಿರೋಧ ಅಲ್ಲ ಅನ್ನುವಂತ ಮಾತು, ಅಭಿಪ್ರಾಯ ವಿರೋಧ ಪಕ್ಷದ ನಾಯಕರಲ್ಲೂ ಸಹ ಇತ್ತು. ಹಾಗಾಗಿ ಅವರಿಗಾಗಿ ಇಡೀ ಬಿಜೆಪಿ ಬಿಜೆಪಿಯ ನಾಯಕರು, shivamogga ಜಿಲ್ಲೆಯ ಬಿಜೆಪಿ ಕಾರ್ಯಕರ್ತರು ಮತ್ತು ಮತ್ತೂರು ಹೊಸಳ್ಳಿ ಗ್ರಾಮದ ನಿವಾಸಿಗಳು ಅವರ ಅವರಿಗಾಗಿ ಶೋಕತಪ್ತರಾಗಿದ್ದಾರೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಹೊಂದಿದಂಥವ್ರು. ಒಂದು ಆಧ್ಯಾತ್ಮಿಕವಾದಂತಹ ತಳಹದಿಯಲ್ಲಿ ನಮ್ಮ ವಿಚಾರ ಪರಿವಾರದ ಸಂಘಟನೆಯ ಕಾರ್ಯಕರ್ತರ ಮಧ್ಯೆ ನಮ್ಮ ರಾಷ್ಟ್ರೀಯ ವಿಚಾರವನ್ನ, ನಮ್ಮ ಹಿಂದುತ್ವದ ವಿಚಾರವನ್ನ ಪ್ರಖರವಾಗಿ ಪ್ರಕಟಿಸಿ ಅದರೊಳಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಯುವಕರು ನಾವೆಲ್ಲರೂ ಪಾಲ್ಗೊಳ್ಳುವಂತೆ ಮಾಡಿರುವಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿತ್ವ ಭಾನುಪ್ರಕಾಶ್ ಅವರದ್ದು. ಭಾನುಪ್ರಕಾಶ್ ಅವರು ಸರಳರು, ಸುಸಂಸ್ಕೃತರು, ಮೇಧಾವಿಗಳು, ಅತ್ಯಂತ ಚತುರ ಸಂಘಟಕರು, ಕ್ರಿಯಾಶೀಲವಾಗಿ ಸಮಾಜದ ಆಗುಹೋಗುಗಳನ್ನು ನೋಡಿ ಅದಕ್ಕೆ ಹೃದಯದ ಭಾವನೆಯಿಂದ ಸ್ಪಂದಿಸುವಂಥವ್ರು. ಅವರ ವ್ಯಕ್ತಿತ್ವದ ಅನುಭವ ನಮ್ಮೆಲ್ಲರಿಗೆ ಇದ್ದೇ ಇದೆ. ನಮಗೆ ಇಂತಹ ಒಂದು ಸನ್ನಿವೇಶ ಬರಬಹುದು ಅಂತ ಊಹಿಸೋದಕ್ಕೂ ಸಾಧ್ಯ ಇಲ್ಲ. ಆ ಸನ್ನಿವೇಶದ ಬಂದಿದೆ ಈಗ ನಮಗೆ. ನಿಜ, ಆ ಹುಟ್ಟು ಮತ್ತು ಸಾವು ಆ ಭಗವಂತನ ಇಚ್ಛೆಯಂತೆ ನಡೆಯುತ್ತೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ನಾವು ಈ ಸತ್ಯವನ್ನ ನಾವು ಸ್ವೀಕರಿಸಲೇಬೇಕು. ಭಾನುಪ್ರಕಾಶ್ ಅವರು ನಮ್ಮ ಮಧ್ಯೆ ಇಲ್ಲ. ಆದರೆ ಇಂತಹ ಸಂದರ್ಭದಲ್ಲಿ ನಾವು ಭಾನುಪ್ರಕಾಶ್ ಅವರು ಯಾವ ಎಲ್ಲ ಧ್ಯೇಯೋದ್ದೇಶಕ್ಕೆ ತನ್ನನ್ನು ತಾನು ಸಮರ್ಪಿಸಿಕೊಂಡು ಕೆಲಸ ಮಾಡಿದ್ರು, ಆ ಧ್ಯೇಯದಲ್ಲಿ ನಾವೆಲ್ಲ ಮುನ್ನಡೆದ್ರು ಆ ಗುರಿ ಸಾಧನೆಗೆ ಬೇಕಾದಂತಹ ಬಲವಾದ ಸಂಕಲ್ಪವನ್ನ ಇಂಥ ಸಂದರ್ಭದಲ್ಲಿ ಮಾಡಬೇಕು. ಅದೇ ಭಾನುಪ್ರಕಾಶ್ ಅವರಿಗೆ ನಿಜವಾದ ಆತ್ಮಕ್ಕೆ ಸಿಗುವಂತಹ ಒಂದು ಗೌರವ, ಶಾಂತಿ ಅಂತ ನಾನು ಭಾವಿಸ್ತೇನೆ. ಅವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ಅನೇಕಾರು ಜವಾಬ್ದಾರಿಗಳನ್ನ ಸಮರ್ಥವಾಗಿ ಅದನ್ನ ಮುನ್ನಡೆಸ್ತಾ ಇಡೀ ರಾಜ್ಯದಲ್ಲಿ ಅಷ್ಟೇ ಯಾಕೆ, ದೇಶದಲ್ಲೇ ಒಂದು ಅಪರೂಪ ಸಂಘಟಕ ಕರ್ನಾಟಕದಲ್ಲಿ ಭಾನುಪ್ರಕಾಶ್ ಅಂತವರು ಇದ್ದಾರೆ ಅನ್ನೋದನ್ನ ಗುರುತಿಸಲ್ಪಡುವಂತೆ ಮಾಡಿದಂಥವರು ಅವರು. ಒಂದು ವೈಚಾರಿಕ ಆ ಆಧ್ಯಾತ್ಮಿಕ ತಳಹದಿಯಲ್ಲಿ ಒಬ್ಬ ಕಾರ್ಯಕರ್ತರ ಬೆಳೆದ್ರೆ ಹೇಗೆ ಬೆಳಿಬಹುದು ಅನ್ನೋದನ್ನ ಭಾನುಪ್ರಕಾಶ್ ಅವ್ರ ಮೂಲಕ ನಾವು ನೋಡಿದೀವಿ. ನಾವು ಈ ಸಾವನ್ನ, ಈ ಕಠಿಣವಾದಂತಹ ದುಃಖದ ಸಂದರ್ಭವನ್ನ ನಾವು ಸಮರ್ಥವಾಗಿ ಆ ಸತ್ಯವನ್ನ ಸ್ವೀಕರಿಸಿ ಮುಂದಿನ ನಮ್ಮ ಮಾರ್ಗ ಏನಿದೆ ಅದರೊಳಗೆ ಇನ್ನಷ್ಟು ಹೆಚ್ಚು ಬಲಿಷ್ಠವಾಗಿ ಮುನ್ನಡೆಯುವಂತಹ ಸಂಕಲ್ಪವನ್ನು ಇಂಥ ಸಂದರ್ಭದಲ್ಲಿ ಮಾಡೋಣ.
ಜೈಲಿಗೆ ಕೂಡ ಒಟ್ಟೊಟ್ಟಿಗೆ ಹೋಗಿದ್ವಿ. ಇಂಥ ಎಲ್ಲ ಘಟನಾವಳಿಗಳು ಕೂಡ ನನಗೆ ನೆನಪಿಗೆ ಬರ್ತದೆ. ಈ ಪಯಣದಲ್ಲಿ ನಾನು ಭಾನು ಇಬ್ಬರು ಒಟ್ಟೊಟ್ಟಿಗೆ ಇದ್ವಿ. ಆದ್ರೆ ಭಾನು ನನ್ನನ್ನು ಓವರ್ಟೇಕ್ ಮಾಡಿ ಬಹಳ ಮುಂದೆ ಹೋದರು. ರಾಜ್ಯದ ನಾಯಕರಾಗಿ ಬೆಳೆದರು. ಎಲ್ಲರಿಗೆ ಧ್ಯೇಯದ ಆ ಜ್ವಾಲೆಯನ್ನ ಎಲ್ಲರ ಹೃದಯದಲ್ಲಿ ಹಚ್ಚುವಂತ ಕೆಲಸಕ್ಕೆ ಇಳಿದ್ರು ಅವರು. ರಾಜ್ಯದ ಮೂಲೆ ಮೂಲೆಗೆ ಹೋಗ್ತಾ ಇದ್ರು, ಕೆಲಸ ಮಾಡ್ತಾ ಇದ್ರು. ಇವತ್ತು thirthahalli ನಲ್ಲಿ ಈ ಸಭೆಯಲ್ಲಿ ಸಭೆಯಲ್ಲಿ ಸಭೆ ಮುಗಿಸಿ ಕೆಳಗಿಳಿತಾ ಇದ್ದಾಗ ನೂರಾರು ಜನ thirthahalli ಯ ಕಾರ್ಯಕರ್ತರ ಉದ್ಗಾರ ಒಂದೇ ಆಗಿತ್ತು. ನೋಡಿ, ಯಾರು ಬೈಠಕ್ ತಗೊಂಡ್ರು ಕೂಡ ಒಂದು ಅರ್ಧ ಗಂಟೆನೂ ಕೂತ್ಕೊಳಕ್ಕಾಗೋದಿಲ್ಲ. ಆದ್ರೆ ಭಾನು ಎಷ್ಟೊತ್ತು ಮಾತಾಡಿದ್ರು ಆ ಸಮಯ ಹೋಗಿದ್ದೆ ನಮ್ಗೆ ಗೊತ್ತಾಗ್ತಿರಲ್ಲ. ಅಷ್ಟೊಂದು ತನ್ನ ಎದುರುಗಡೆ ಇದ್ದಂಥವ್ರನ್ನ ಸೆರೆ ಹಿಡಿದು ತನ್ನ ಮಾತನ್ನ ಅವರ ಹೃದಯದಲ್ಲಿ ಅವರ ಮನಸ್ಸಿನಲ್ಲಿ ಮೂಡಿಸುವಂತ ಕೆಲಸವನ್ನ ಭಾನುಜಿ ಮಾಡ್ತಾ ಇದ್ರು. ಅಂಥವ್ರ ಅಂಥವ್ರು ಇವತ್ತಿಲ್ಲ ಆಗಿದೆ. ಯಾಕಂದ್ರೆ ನಾನು ಅನೇಕ ಸರಿ ನೋಡಿದ್ದೀನಿ, ನನ್ನ ಜೀವನದಲ್ಲಿ ಅನುಭವಿಸಿದ್ದೀನಿ. ಆರ್ ಎಸ್ ಎಸ್ ಮತ್ತು ಬಿಜೆಪಿಯನ್ನ ಭಾಷಣ ಮಾಡೋರು ಬಹಳ ಜನ ಇದ್ದೀವಿ ನಾವು. ಆದ್ರೆ ಆ ಸಂಘಟನೆಯ ಸಿದ್ಧಾಂತವನ್ನೇ ಬದುಕುವಂಥವ್ರ ಸಂಖ್ಯೆ ಕಮ್ಮಿ. ಭಾನು ಆ ಸಂಘಟನೆಯ ಸಿದ್ಧಾಂತವನ್ನೇ ಬದುಕಿದ್ರು. ತನ್ನ ಸಂಸಾರದಲ್ಲಿ ಕೂಡ, ತನ್ನ ಕುಟುಂಬವನ್ನು ಕೂಡ ಆ ಸಿದ್ಧಾಂತಕ್ಕೆ ಅರ್ಪಣೆ ಮಾಡಿದ್ರು. ತಾನು ಪೂರ್ಣಾವಧಿ ಕೆಲಸ ಮಾಡ್ತಾ ಇದ್ರು. ತನ್ನ ಮಕ್ಕಳನ್ನ ಆರ್ ಎಸ್ ಎಸ್ ನ ಪ್ರಚಾರಕರಾಗಿ ಕಳಿಸಿದ್ರು. ಹೀಗೆ ಕೇವಲ ಭಾಷಣ ಮಾತು ಅಲ್ಲ, ಭಾನು ನಮ್ಗೆಲ್ಲ ಆಪ್ಯಾಯಮಾನ ಹೇಗೆ ಅಂದ್ರೆ ಭಾನು ಬದುಕು ಕೂಡ ಹಾಗಿತ್ತು. ಹಾಗಾಗಿ ಇವತ್ತು ಅನೇಕ ಸಂಗತಿಗಳನ್ನ ಮಾತಾಡಿದ್ದಾರೆ ಭಾನು ಬಗ್ಗೆ. ನಾನು ಎಲ್ಲದನ್ನು ಹೇಳುವಷ್ಟು ದೊಡ್ಡವನು ಕೂಡ ಅಲ್ಲ. ಬಹಳಷ್ಟು ಹಿರಿಯರು ಕೃಷ್ಣ ಭಟ್ರಂತವ್ರು, ನಮ್ಮನ್ನೆಲ್ಲ ತಯಾರು ಮಾಡಿದಂಥವ್ರು ಕೃಷ್ಣ ಭಟ್ರು, ಹಿರಿಯೂರು ಕೃಷ್ಣಮೂರ್ತಿಗಳು, ಶ್ರೀಕಂಠಯ್ಯನವರು, ಇವರೆಲ್ಲ ನಮ್ಮನ್ನು ತಯಾರು ಮಾಡಿದ್ರು. ಆರಂಭದ ದಿನ ಆ ದಿನಗಳಲ್ಲಿ ನನಗೂ ಅಷ್ಟೇ ಭಾನುಗೂ ಅಷ್ಟೇ ಶಾಖೆ ಸಂಘಕ್ಕೆ ಹೋಗ್ಬೇಕಾ ಬೇಡವಾ ಅಂತ ಈ ರೀತಿಯ ಒಂದು ತಾಕಲಾಟದ ಸಂದರ್ಭದಲ್ಲಿ ನಮ್ಮನ್ನು ತಯಾರು ಮಾಡಿರ್ತಕ್ಕಂಥವ್ರು ಅವರು ಹಿರಿಯರು. ಅಂಥವ್ರ ಗರಡಿಯಲ್ಲಿ ನಾವೆಲ್ಲ ಬೆಳೆದಿದ್ದೇವೆ. ಭಾನು ಇವತ್ತಿಲ್ಲ. ಯಾವಾಗಲೂ ಎಲ್ರಿಗೂ ಪರಿಚಯ ಮಾಡಿಕೊಡೋರು. ಜ್ಞಾನೇಂದ್ರ ನನ್ನೂರಿನ ನನ್ನ ಕ್ಷೇತ್ರದ ಶಾಸಕ ಅಂತೇಳಿ ಅದೊಂದು ಪ್ರೀತಿಯೇ ಬೇರೆ. ನಾನು ಭಾನು ಜಗಳ ಆಡಿರ್ತಕ್ಕಂಥ ದಿನಗಳು ಬಹಳಷ್ಟಿದಾವೆ. ಮುಖ ಗಂಟಾಕಿ ಬಾನು ಜಗಳಕ್ಕೆ ನಿಂತ ಅಂದ್ರೆ ಕ್ಲೋಸ್ ನಮ್ದು ನಮ್ಮ
ಮತ್ತೂರೇ ವಿಚಾರ ಪರಿವಾರದ ಸಂಘಟನೆಗೆ ಅವರೊಂದು ಶಕ್ತಿ.
ಜೈಲಿಗೆ ಕೂಡ ಒಟ್ಟೊಟ್ಟಿಗೆ ಹೋಗಿದ್ವಿ. ಇಂಥ ಎಲ್ಲ ಘಟನಾವಳಿಗಳು ಕೂಡ ನನಗೆ ನೆನಪಿಗೆ ಬರ್ತದೆ. ಈ ಪಯಣದಲ್ಲಿ.